ಅಂದ್ರೆ ರಮೇಶ್ ಅದೇ ನಾನು ಸ್ಟೇಟ್ಮೆಂಟ್ ಹಿಂಗಿದ ಕೇಳಿದ್ರೆ ಅದಕ್ಕೋಸ್ಕರ ನೋಡಿ ಅಂದ್ರೆ ಅಕೌಂಟಿಬಿಟಿ ಅಕೌಂಟೆಬಿಲಿಟಿ ಯಾಕಂದ್ರೆ ಯಾಕಂದ್ರಿ ಈಗ ನಾಳೆ ನಾವು ಮಾಡ್ತಿತ್ತು ನಮ್ಗೂ ಕ್ವಶನ್ ಕೇಳ್ತಾರೀ ನಾ ಡೇರಿ ನಡ್ಸ್ತನು ಡಿ ಸಿ ಸಿ ಬ್ಯಾಂಕ್ನಾಗೂ ಈಗ ಒಂದು ವರ್ಷದಿಂದ ಒಂಥರ ಮಾರ್ಗದರ್ಶನ ಒಳಗಿತ್ತು ಜನ ಸಾಮಾನ್ಯ ಜನ ಕೇಳಿ ಯಾರ ಕೇಳಿ ಅಂದರೆ ಯಾವ್ದಾರು ಒಂದು ಲೆಕ್ಕ ಉತ್ತರ ಕೊಟ್ಟರೆ ಕ್ಲಾರಿಟಿ ಇರ್ತೈತಿ ಜನಕ್ಕೂ ಒಳ್ಳೇದಾಗ್ತೈತಿ ಸೊ ಏನಿದ್ರೆ ಹೇಳಬೇಕದು ಯಾಕಂದ್ರೆ ಸುಮ್ಮನೆ ನಾವು ಹಂಗೆ ಒಬ್ಬರ ಹಾದಿ ಬಿಲಮ್ಮ ಮತ್ತು ಜನ ನಾವು ನಮ್ಮ ದೇಶ ಡೆಮಾಕ್ರೆಸಿ ಸಿಸ್ಟಮ್ ಒಳಗೆ ಕೆಲಸ ಮಾಡ್ತೀವಿ ಸೊ ಎಲ್ಲರು ಕೇಳೋರು ಅನ ರೀ ಸೊ ಅದಕ್ಕೆ ಕೊಟ್ಟರೆ ಚಲೋ ರೀ ಕೊಡದಿಲ್ಲ ಅಂದರೆ ನೀವು ಕೊಡೋದು ಕೇಳೋಕ್ಕೋ ನಮಗೆ ಅದು ರೈಟ್ಸ್ ಇಲ್ಲ ಸೊ ಕೊಟ್ಟರೆ ಚಲೋ ರೀ ಅದು ನನ್ನ ಅಭಿಪ್ರಾಯ ರೀ ಈಗ ಕತ್ತೆ ಅನ್ನೂ ಕಿತ್ತ ರೀ ಚುನಾವ್ ಬಂದಾಗ ಇವೆಲ್ಲ ಮಾಹೋಲ್ ರಂಗ ಹಿಡಿತೈತಾರೆ ಸೊ ಆಗ್ತೈತಿ ಈಗ ವರ್ಸಿಸ್ ರೀ ಸೊ ರೈತರು ವರ್ಷದ ರೈತರಿಗೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ರೀ ಅಂದ್ರೆ ಈಗ ಜಾರಕಿಹೊಳಿ ನೋಡಿ ನೋಡ್ರಿ ಭಾಳ ಜನ ಹುಕ್ಕೇರಿ ತಾಲೂಕಿನವ್ರು ಬಂದು ಸತೀಶ್ ಜಾರಕಿಹೊಳಿ ಅನ್ನ ಸಹ ಜೊಲೆಯವ್ರಿಗೆ ಬಂದು ಶುಗರ್ ಫ್ಯಾಕ್ಟ್ರಿ ಇರ್ಬೋದು ರೀ ಎಲೆಕ್ಟ್ರಿಕಲ್ ಸೊಸೈಟಿ ಇರ್ಬೋದು ಎಲ್ಲ ಬಂದು ಜಾಯ್ನ್ ಆದ ಕುಲೆ ಮತ್ತು ಜನ ಬಂದು ಭೇಟಿ ಆದಾಗ ಅಥವಾ ನಾವು ನಿಮ್ಮ ಸಪೋರ್ಟ್ ಬೇಕಂದಾಗ ಯಾರ ರಾಜಕಾರಣ ಸಪೋರ್ಟ್ ಮಾಡ್ತಾರೆ ಸೊ ಸಮಾಧಾನ ಶಾಂತ ಎಲೆಕ್ಷನ್ ಮಾಡುವ ಇನ್ನು ಜನರ ಆಶೀರ್ವಾದ ದೇವರ ಆಶೀರ್ವಾದ ಯಾರತೈತೆ ಅವ್ರು ಗೆಲ್ತಾರೆ ರೀ ನಾವು ಪ್ರಯತ್ನತೆ ಮಾಡ್ತೀರಿ